ಮುತ್ತೈದೆ ಹೆಂಗಸರು ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಲೇಬೇಡಿ. ಒಂದು ವೇಳೆ ಮಾಡುತ್ತಿದ್ದರೆ ಅದನ್ನು ಬದಲಾಯಿಸಿಕೊಳ್ಳಿ. ಯಾಕೆ ಅಂದರೆ ನಿಮ್ಮ ಮನೆ ಸರ್ವನಾಶ ಆಗುವುದು ಖಂಡಿತ. ಎಷ್ಟೋ ಜನರಲ್ಲಿ ಮನೆ ತುಂಬ ಸಮಸ್ಯೆಗಳು ಇದ್ದೇ ಇರುತ್ತದೆ, ಆದರೂ ಕೂಡ ನಗ್ತಾ ಇರ್ತಾರೆ. ಈ ಮುತ್ತೈದೆ ಹೆಂಗಸರು ಕೆಲವು ಬಾರಿ ಮನೆಯಲ್ಲಿ ಮಾಡುವಂತಹ ತಪ್ಪುಗಳು ಗೊತ್ತೋ ಗೊತ್ತಿಲ್ಲದೆ ಆಗುತ್ತಲೇ ಇರುತ್ತೆ. ಅದರಲ್ಲಿ ಪ್ರಮುಖವಾದದ್ದು ಕಟ್ಟಿರುವ ಜಡೆಯನ್ನು ಲೂಸ್ ಹೇರ್ ಸ್ಟೈಲ್ ಆಗಿ ಬಿಟ್ಟುಕೊಂಡು ತಿರುಗಾಡುವುದು, ಅಂದರೆ ಜಡೆ ಕೂದಲನ್ನು ಬಿಡುವುದು. ಯಾವುದೇ ಕಾರಣಕ್ಕೂ ಜಡೆಯ ಕೂದಲನ್ನು ಬಿಡಬೇಡಿ. ಮನೆಯಲ್ಲಿ ದರಿದ್ರಕ್ಕೆ ಇದು ಕೂಡ ಒಂದು ಕಾರಣ ಆಗುತ್ತೆ. ಹೆಣ್ಣು ಮಕ್ಕಳ ಜಡೆಯಲ್ಲಿ ಮಹಾಲಕ್ಷ್ಮಿ ವಾಸಿಸುತ್ತಿರುತ್ತಾಳೆ. ಒಂದು ವೇಳೆ ಜಡೆಯನ್ನು ತೆಗೆದರೆ ಮಹಾಲಕ್ಷ್ಮಿ ಅಲ್ಲಿಂದ ಬಿಟ್ಟು ಹೊರಟು ಹೋಗುತ್ತಾಳೆ. ಇನ್ನು ಶುಕ್ರವಾರದ ದಿನ ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರನ್ನು ಹಾಕಲೇಬೇಡಿ. ಹೆಣ್ಣು ಮಕ್ಕಳು ದೇವಿಯ ಸ್ವರೂಪ ಇದ್ದ ಹಾಗೆ. ಯಾವುದೇ ಸ್ತ್ರೀಯರಿಗಾಗಲಿ ಗೃಹಿಣಿಯರಿಗಾಗಲಿ ಹೆಣ್ಣು ಮಕ್ಕಳು ಅಳುತ್ತಿರುವುದು ಅಥವಾ ಶುಭ ಕಾರ್ಯ ಆಗುವ ಸಮಯದಲ್ಲಿ ಅಳುವುದು, ಗೋಧೂಳಿ ಸಮಯದಲ್ಲಿ ಶುಕ್ರವಾರ ದಿನ ಕಣ್ಣಲ್ಲಿ ನೀರು ಹಾಕುವುದು, ಇದೆಲ್ಲವೂ ಕೂಡ ಮನೆಯ ದರಿದ್ರಕ್ಕೆ ಕಾರಣ ಆಗುತ್ತದೆ. ನಿಮ್ಮ ಮನೆಯ ಯಜಮಾನ ವಿನಾಕಾರಣ ಸಾಲ ಮಾಡುವ ಪರಿಸ್ಥಿತಿ ಇರುತ್ತೆ. ಯಾಕೆಂದರೆ ಅಳುವಾಗ ಅದು ಹೆಂಡತಿಯಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿಗೆ ಮಾಡಿದ ಅವಮಾನಗಳು ಇದ್ದ ಹಾಗೆ. ಅವತ್ತೇ ನಿಮ್ಮ ಮನೆಯಿಂದ ಮಹಾಲಕ್ಷ್ಮಿ ಹೊರಟು ಹೋಗುತ್ತಾಳೆ. ಯಾವುದೇ ಒಂದು ಸಣ್ಣ ಕಾರಣಕ್ಕಾಗಿಯೂ ಕೂಡ ಈ ತಪ್ಪನ್ನು ಮಾಡಬೇಡಿ. ಇನ್ನು ಹೊಸ್ತಿಲ ಮೇಲೆ ಹೆಂಗಸರು ನಿಲ್ಲುವುದು ಅಥವಾ ಕೂರುವುದು, ತಲೆ ಬಾಚಿಕೊಳ್ಳುವುದು, ಇದನ್ನು ಯಾವುದೇ ಒಂದು ವಿಚಾರಕ್ಕಾದರೂ ಮಾಡೋಕ್ಕೆ ಹೋಗಬಾರ್ದು. ಹೊಸ್ತಿಲು ಅನ್ನುವುದು ನರಸಿಂಹಸ್ವಾಮಿಯ ಸಂಕೇತವಾಗಿರುತ್ತೆ. ಇದನ್ನು ತುಳಿದರೆ ನರಸಿಂಹಸ್ವಾಮಿಗೆ ಮಾಡಿದ ಅವಮಾನದಂತೆ. ಇಂತಹ ತಪ್ಪನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯ ವಿಚಾರವನ್ನು ಮೂರನೇ ವ್ಯಕ್ತಿಯೊಂದಿಗೆ ಯಾವುದೇ ಕಾರಣಕ್ಕೂ ಹಂಚಿಕೊಳ್ಳಬೇಡಿ. ಕೇವಲ ಅದು ಸಂತೋಷದ ವಿಚಾರಗಳಾಗಿದ್ದರೆ ಮಾತ್ರ ಹಂಚಿಕೊಳ್ಳಿ. ದುಃಖ ಅಥವಾ ಗಂಡ ಹೆಂಡತಿಯ ಜಗಳಗಳನ್ನು ಯಾವುದೇ ಕಾರಣಕ್ಕೂ ನೀವು ಪಕ್ಕದ ಮನೆಯವರಿಗಾಗಲಿ, ಸಂಬಂಧಿಕರಿಗಾಗಲಿ, ಸ್ನೇಹಿತರಿಗಾಗಲಿ ಹೇಳಿಕೊಳ್ಳಲೇಬೇಡಿ. ಇದರಿಂದ ಅವರ ದೃಷ್ಟಿಯು ನಿಮ್ಮ ಮೇಲೆ ಬಿದ್ದು ಕೆಟ್ಟ ಪರಿಣಾಮವನ್ನು ಅನುಭವಿಸಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಇಂತಹ ತಪ್ಪು ಕೆಲಸಗಳನ್ನು ಮಾಡ್ತಾ ಇದ್ದರೆ ಅದನ್ನು ಇವತ್ತೇ ಬಿಟ್ಟುಬಿಡಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ.
ಪಾಷಾಣರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ ಕೇರಳದ 108 ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನು ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ: ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ 9844666906.